ಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಶ್ರೀ ಕಾಳಿಕಾಂಬ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ವಿಶ್ವ ಕಾರ್ಮಿಕರ ಸಂಘ, ಭಾರತೀಯ ಮಜೂರ್ ಕಟ್ಟಡ ಕಾರ್ಮಿಕರ ಸಂಘ ಮತ್ತು ಕ್ಯಾಡ್ ಮ್ಯಾಕ್ಸ್ ಎಜುಕೇಷನ್ ಟ್ರಸ್ಟ್ ಸಹಯೋಗದಲ್ಲಿ ಕಾರ್ಮಿಕರಿಗೆ ಸುರಕ್ಷತಾ ಜಾಗೃತಿ ಹಾಗೂ ಆರ್ಪಿಎಲ್ ಬ್ರಿಡ್ಜ್ ಕೋರ್ಸ್ ತರಬೇತಿ ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಾಲೂಕು ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರು, ಸರ್ಕಾರ ಕಾರ್ಮಿಕರಿಗೆ ಸುರಕ್ಷತಾ ಕಿಟ್ಗಳನ್ನು ವಿತರಿಸುವ ಮೂಲಕ ಕಲ್ಯಾಣ ಯೋಜನೆಗಳನ್ನು ಬಲಪಡಿಸ್ತಾ ಇದ್ದು, ಕಾರ್ಮಿಕರು ಕೆಲಸ ಮಾಡುವಾಗ ಕಿಟ್ಗಳ ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಾನೂರು ಕಿಟ್ಗಳನ್ನು ಕಾರ್ಮಿಕರಿಗೆ ವಿತರಿಸುವ ಜೊತೆಗೆ ಅವರ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮೆ ಮಾಡಲಾಗ್ತಾ ಇದ್ದು, ಗುರುತಿನ ಚೀಟಿಯನ್ನು ಪ್ರತಿ ವರ್ಷ ನವೀಕರಿಸುವುದು ಕಡ್ಡಾಯ ಅಂತ ತಿಳಿಸಿದರು. ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಅವರು ಕಿಟ್ ವಿತರಣೆ ಮಾಡಿ ಮಾತನಾಡಿ, ಅಸಂಘಟಿತ ವಲಯವೇ ದೇಶದ ಆರ್ಥಿಕತೆಯ ಬೆಂಬಲ ವ್ಯವಸ್ಥೆ, ಇದಲ್ಲದೆ ದೇಶದ ಪ್ರಗತಿ ಅಸಾಧ್ಯ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಿವೃತ್ತ ಕಾರ್ಮಿಕರಿಗಾಗಿ ಪಿಂಚಣಿ ಯೋಜನೆ ಜಾರಿಗೆ ತಂದದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರವು ಕಾರ್ಮಿಕರ ಹಿತಕ್ಕೆ ಹಲವು ಸವಲತ್ತುಗಳನ್ನು ನೀಡುತ್ತಿದೆ ಅಂತ ತಿಳಿಸಿದರು.
ಕಾರ್ಯಕ್ರಮಗಳಿಗೆ ಬಂದ ಮೇಲೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸರ್ಕಾರ ನಮ್ಮ ಕಾರ್ಮಿಕರ ರಕ್ಷಣೆಗೆ ಎಷ್ಟು ಬದ್ಧವಾಗಿದೆ ಅಂತ ಇವತ್ತು ನಮಗೆ ಅರ್ಥ ಆಗ್ತಾ ಇದೆ. ಓಕೆ, ಆಮೇಲೆ ಇವತ್ತು ಯಾರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಇವತ್ತು ಜಮಾ ಆಗ್ತದೆ. ಅದು ತಮ್ಗೆಲ್ಲ ಅರಿವು ಇದೆಯಾ? ಹಾ, ಗೊತ್ತಿದೆಯೇ? ಮತ್ತೇನು ಏನು ಅಂತ ಇಲ್ವಲ್ರಿ? ಸೊ ಹಾಗಾಗಿ ಕಾರ್ಮಿಕ ಬಂಧುಗಳು, ಇವತ್ತು ಸಮಾಜದಲ್ಲಿ ಕಾರ್ಮಿಕರಿಗೆ ಅವ್ರದ್ದೇ ಆದ ಒಂದು ಗೌರವ ಇದೆ. ಯಾಕೆಂದ್ರೆ ಈಗ ಕಾರ್ಮಿಕರು ಅಂದ್ರೆ ಈಗ ಒಬ್ಬ ಕಾರ್ಪೆಂಟರ್ ಮಾಡೋ ಕೆಲಸನ ಮೇಷನ್ ಮಾಡೋಕ್ಕಾಗೋದಿಲ್ಲ, ಈ ಮೇಷನ್ ಮಾಡೋ ಕೆಲಸನ ಕಾರ್ಪೆಂಟರ್ ಮಾಡೋಕ್ಕಾಗಿಲ್ಲ, ಅಥವಾ ಒಬ್ಬ ಪೇಂಟರ್ ಮಾಡೋ ಕೆಲಸನ ಒಬ್ಬ ಮೇಷನ್ ಕಾರ್ಪೆಂಟರ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ಅವ್ರದ್ದೇ ಆದ ಈ ಈ ಸಮಾಜದಲ್ಲಿ ಸ್ಥಾನಮಾನ ಇದೆ, ಗೌರವ ಇದೆ. ನಾವು ಕೂಡ ಕಾರ್ಮಿಕರನ್ನ ಅಷ್ಟೇ ಗೌರವಿಸ್ತೀವಿ. ಯಾಕಂದ್ರೆ ಬರೀ ದುಡ್ಡು ದುಡ್ಡು ಕೊಟ್ಟ ತಕ್ಷಣ ಕೆಲಸ ಆಗೋದಿಲ್ಲ. ನಿಮ್ಮ ಶ್ರಮ, ನಿಮ್ಮ ಶ್ರದ್ಧೆಯಿಂದ ನೀವು ಕೆಲಸ ಮಾಡಿದ್ರೆ ಮಾತ್ರ ಒಂದು ಮನೆ ನಿರ್ಮಾಣ ಮಾಡಲಿಕ್ಕೆ ಬರೀ ಒಬ್ಬರ ಕೈಲಲ್ಲ, ಎಲ್ಲ ಥರ ಕಾರ್ಮಿಕರಿಗೂ ಅವಶ್ಯಕತೆ ಇದೆ. ಹಾಗಾಗಿ ಮನೆ ಮನೆ ನಿರ್ಮಾಣ ಆಗಬೇಕು, ಎಲ್ಲ ಕೈ ಜೋಡಿಸ್ಬೇಕು, ಬರೀ ದುಡ್ಡು ಇದ್ಬಿಟ್ರೆ ಆಗಲ್ಲ. ಹಾಗಾಗಿ ನಿಮ್ಗಳಿಗೆ ಈ ಸಮಾಜದಲ್ಲಿ ನಿಮ್ಮದೇ ಆದ ಗೌರವ ಇದೆ. ನಮ್ಮ ಸರ್ಕಾರ ನಿಮ್ಮ ಸೇವೆಗೆ ಸದಾ ಬದ್ಧವಾಗಿದೆ. ಇಲ್ಲಿ ಸರ್ಕಾರ ಕೊಟ್ಟಂತ ಸವಲತ್ತುಗಳನ್ನ ತಾವೆಲ್ಲರೂ ಬಳಸ್ಕೊಳ್ಳಿ. ಈಗಾಗಲೇ ನೀಲ್ಕಂಠರು ಹೇಳ್ತಾರೆ.
ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ ಅನ್ನು ಕೊಡುವಂಥದ್ದು ವ್ಯವಸ್ಥೆ ಆಯಿತು. ಅವರಿಗೆ ಪೆನ್ಷನ್ ವ್ಯವಸ್ಥೆಯನ್ನ ಮಾಡಿದ್ದಂಥದ್ದು, ಅರವತ್ತು ವರ್ಷದ ನಂತರ ಪೆನ್ಷನ್ ಕೊಡುವಂಥದ್ದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಂಥದ್ದು ಅವತ್ತು ಮನಮೋಹನ್ ಸಿಂಗ್ ಸರ್ಕಾರ. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ. ಸಾಕಷ್ಟು ಸವಲತ್ತುಗಳನ್ನ ನಿಮಗೆಲ್ಲ ತಲುಪಿಸುವಂಥದಕ್ಕೆ ಕಾರ್ಯಯೋಜನೆಗಳನ್ನ ಕೊಟ್ಟಿದ್ದೀವಿ. ಬಹಳ ಪ್ರಮುಖವಾಗಿ ಎಲ್ರಿಗೂ ಅನ್ವಯಿಸುವ ರೀತಿಯಲ್ಲಿ ಐದು ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟಿದ್ದೀವಿ. ಮಹಿಳೆಯರಿಗೆ ಉಚಿತವಾದಂಥ ಬಸ್ ಪ್ರಯಾಣ, ಇಲ್ಲಿವರೆಗೂ ಸುಮಾರು ಆರ್ನೂರು ಕೋಟಿಯಷ್ಟು ಪ್ರಯಾಣಿಕರು ಪ್ರಯಾಣವನ್ನು ಮಾಡಿರುವಂಥದ್ದು, ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಿರುವಂಥದ್ದು ನಮಗೆ ಗೊತ್ತಿದೆ. ಎರಡು ಸಾವಿರ ರೂಪಾಯಿ ಅವರ ಮಂತ್ಲಿ ಅಕೌಂಟ್ಗೆ ಹೋಗ್ತಾ ಇದೆ. ಎಲ್ಲರೂ ಉಚಿತ ಕರೆಂಟನ್ನು ಉಪಯೋಗಿಸ್ಕೊಳ್ಳುವಂಥದ್ದಕ್ಕೂ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಯುವಕರಿಗೆ ಯುವ ನಿಧಿ ಎನ್ನುವಂಥದ್ದು ಮೂರು ಸಾವಿರ ರೂಪಾಯಿ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಆಮೇಲೆ ಸಾಕಷ್ಟು ಯೋಜನೆಗಳನ್ನ ಈ ಹೊಲದೇನೆ ತರುವಂಥದ್ದು ಇಲ್ಲಿವರೆಗೂ ಕೇಂದ್ರ ರಾಜ್ಯ ಸರ್ಕಾರ ಎರಡೂವರೆ ವರ್ಷ ಆಯಿತು ನಮ್ಮ ರಾಜ್ಯ ಸರ್ಕಾರ ಬಂದು, ಇಲ್ಲಿವರೆಗೆ ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಕೋಟಿಯಷ್ಟು ಈ ಯೋಜನೆಗಳಿಗೆ ಖರ್ಚು ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ.
ಸಂದರ್ಭದಲ್ಲೆಲ್ಲ ನೀವು ಲೋಕಸಭಾ ಎಲೆಕ್ಷನ್ಗೆ ನಿಂತಾಗ ಭಾರಿ ಚಾಚು ಚಕತೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಮಂಡಿಸಿ ನಮ್ಮ ಒಂದು ಸಾಕಷ್ಟು ಜನ ನೋಡಿದ್ರಿ ಅಂತ ಕಾಣುತ್ತೆ.
MENDU news network, ಸತ್ಯದ ಕನ್ನಡಿ.